ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಷ್ಟು ಪರ್ಸೆಂಟೇಜ್ ನೀವು ಸಹಾಯ ಮಾಡಿದ್ರಿ, ಎಷ್ಟು ಲೋನ್ ಸ್ಯಾಂಕ್ಷನ್ ಮಾಡಿ? Where is the S C S T C this?
ಅಲ್ಲಿ ಅದೂ ಇದೆ ಸರ್.
ಎಲ್ಲಿದೆ ಅಪ್ಪ? ಇದರಲ್ಲಿ achievement Union Bank of India weaker section ಯಾಕೆ ಮಾಡಿಲ್ಲ? Sixteen point eight seven. For what reason you are not sanction?
ಒಂದು ಸರ್, ಬ್ಯಾಂಕ್ ಅಲ್ಲಿ ಏನಿದೆ sir, P S L certificates ಅಂತ ಒಂದು ಕಾನ್ಸೆಪ್ಟ್ ಇದೆ ಸರ್.
ದೇಶನ ಸ್ಟ್ರೆಂಥನ್ ಮಾಡಬೇಕು, ಅನ್ಎಂಪ್ಲಾಯ್ಮೆಂಟ್ ಅವಾಯ್ಡ್ ಮಾಡಬೇಕು, ಎಕನಾಮಿಕ್ಲಿ ಸ್ಟ್ರಾಂಗ್ ಮಾಡಬೇಕು ಅಂತಂತೇಳಿ ಇವತ್ತು ಸರ್ಕಾರಗಳೆಲ್ಲ ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ನೀವೇ ಮಾಡಲ್ಲ ಅಂದ್ರೆ ಹೆಂಗಪ್ಪ?
ಸರ್, ಈಗ ರೀಜನಲ್ ಆಫೀಸ್ ಓಪನ್ ಆಗಿದೆ ಸರ್, ಈಗ ಮಾಡ್ತಾ ಸರ್ ಈ ವರ್ಷ.
ಏ ಪುರಾಣ ಹೇಳ್ಬೇಡ್ರಿ, ನಾನು ಪುರಾಣ ಕೇಳಕ್ ಬಂದಿಲ್ಲ ಇಲ್ಲ. ಸಿ, ನಮ್ ರಾಜಕೀಯದ ಪುರಾಣ ಹೇಳ್ಬೋದು ನಾವೆಲ್ಲ.
ಮಾಡ್ತೀವಿ.
ಮೀಟಿಂಗ್ ಅಂದ್ರೆ ಏನು? ಇಲ್ಲಿ ನಿಮ್ದು ಟೇಬಲ್ ಬಡದು ಮಾತಾಡ್ಬೇಕು, you done excellent job ಅಂತ ಹೇಳಿ. ಇಲ್ಲಿ ಪುರಾಣ ಕೇಳಕ್ಕೆ ಬರತ್ ನಾವು. ಮತ್ತೆ ಇಲ್ಲಿ total Union Bank of India ತಾನೇ ನಿಮ್ದು?
ಹೌದು ಸರ್.
ಏಯ್ಟೀನ್ ಪರ್ಸೆಂಟ್ ಮಾಡಿದ್ರಿ achievement. For what reason you can tell me? Weaker section ಯಾಕೆ ಎಸ್ ಸಿ ಎಸ್ ಟಿಗಳಿಗೆ ಯಾಕೆ ಮಾಡಲಿಲ್ಲ ನೀವು?
ಇಲ್ಲ, ಮಾಡ್ತೀವಿ ಸರ್.
ನೋಡ್ರಿ, ಕ್ಯಾಂಪೇನ್ ಮೋಡಲ್ಲಿ ಮಾಡಿ ಮಾಡಿಸ್ಬೇಕು ಅಷ್ಟೇ sir. They have one more concept, sir. P S L certificates ಅಂತ ಅವರು ಕಾನ್ಸೆಪ್ಟ್ ಇನ್ವೆಂಟ್ ಮಾಡಿದ್ದಾರೆ sir bankers. Whenever any banks
ಏ, ನೀವೆಲ್ಲ ನಂಬರ್ಗಳು ಹಾಕ್ರಪ್ಪ, ಹಿಂಗ್ ತೆಗೆದ್ರೆ ಬರ್ಬೇಕು. You not showing the page number here.
L D M.
ಏ ಏನ್ರಿ, ಹೆಂಗ್ ಬುಕ್ಲೆಟ್ ರೆಡಿ ಮಾಡದ್ರಿ? ಆ ಹೆಣ್ಮಕ್ಳು ಎಲ್ಲಿದೆ ಬುಕ್ಲೆಟ್? ಯಾವ ಪೇಜ್ ನಾಗಿದೆ, ಅದ್ರದ್ದು ಸಬ್ ಎಲ್ಲಿದೆ, ನೀಟಾಗಿ ಹೇಳ್ಬೇಕಲ್ಲ ಪೇಜ್ ನಂಬರ್ಸ್ ಇಲ್ಲಿ. ಅದ್ರಾಗೆ ಹುಡ್ಕದ್ರಾಗೆ ಏಯ್ಟಿ ಪರ್ಸೆಂಟ್ ಲೇಟ್ ಆದ್ರೆ ಏನ್ ಮಾಡ್ಬೇಕಾಗುತ್ತೆ?
ಸರ್, ಬಿಟ್ಟಿದೆ ಸರ್. ಸ್ಯಾಂಕ್ಷನ್ ಇದು ಎಲ್ಲ ಬಿಟ್ಟಿದೆ.
No, no, these are, don't mix up things. This eighteen page which you are showing is W C D department for M S M Es and all that under P S L norms.
ಹಾ, M S M S ಅದ್ ಹೆಣ್ಮಕ್ಳು ಸರ್. ಏನು ನಾನು ಅದಕ್ಕೆ ನನಗೆ ಸ್ವಲ್ಪ ಬಿ ಪಿ ರೈಸ್ ಆಗ್ಬಿಡ್ತೇವೆಲ್ಲ ನೋಡ್ಬಿಟ್ರೆ ನಾನು.
Yes, sir. Sir, ಅದಕ್ಕೆ ತಮಗೆ ಕರೆದಿದ್ವಿ ಸರ್.
ಬಿಡ್ರಿ, ನನಗೆ ಏನೋ ಬಡವ್ರು ಬಾಳ್ ಬಂಗಾರ ಮಾಡ್ಬೇಕು.
ಎಸ್ ಸಿ ಎಸ್ ಟಿದು ಇದೆ ನಾನು ನೋಡಿದೆ.
ಎಸ್ ಸಿ ಎಸ್ ಟಿ ಇದೆ ಸರ್.
ವುಮೆನ್
ಇದ್ರಾಗ ಎಲ್ಲಿದೆಯಪ್ಪ? Here is ನಿನ್ನದೆಲ್ಲ ಕೊಡ್ತಾ ಅಮ್ಮದಿದ್ದೀನಿ ನೋಡು, ಎಲ್ಲಿದೆ?
ಎಸ್ ಸಿ ಎಸ್ ಟಿದು ಮಾಡಿದ್ದಾರೆ ಸರ್. ಎಸ್ ಸಿ ಎಸ್ ಟಿದು ಮಾಡಿದ್ದಾರೆ, ವುಮೆನ್ ಮಾಡಿಲ್ಲ.
ಹಾ,
ಸರ್, ಮೂವ್ಮೆಂಟ್ ಸಪ್ರೇಟ್ ಬರುದಿಲ್ಲ ಸರ್. ನಮ್ಮ ಎಸ್ ಎಸ್ ಟೋಟಲ್ ಅಂತ ಬರುತ್ತೆ.
ಹಂಗಲ್ರಿ, ಈಗ ಆಕ್ಚುಲಿ ಏನಾಗಿದೆ, ವುಮನ್ ಎಂಪವರ್ಮೆಂಟ್ ಅದು ಕೂಡ ಇದು ಸಪರೇಟ್ ಆಗಿ ಹೈಲೈಟ್ ಮಾಡ್ಬೇಕು ಅಂತಂತೇಳಿ ಗೈಡ್ಲೈನ್ಸ್ ಇದೆ. ಇದೇನಾ ಇಲ್ಲ?
You are right, sir.
Wrong.
Under P S L P S L norms, women is
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.